ಸಾಂಬಾರು ಪುಡಿ ಮಾಡುವ ವಿಧಾನ ತುಂಬಾ ವರ್ಷ ಮಾಡ್ಕೊಬೋದು. ಒಂದು ವರ್ಷದ ತನಕ ಸಾಂಬಾರು ಪುಡಿ ಏನೂ ಆಗೋಲ್ಲ. ಎಲ್ಲ ಚೆನ್ನಾಗಿ ಬಿಸಿಲಾಗ ಒಣಗಿಸ್ಬಿಟ್ಟು ಅದನ್ನು ಚೆನ್ನಾಗಿ ಹುರಿಯೋದ್ರಿಂದ ವರ್ಷ ತನಕ ಮಡಗಿದ್ರು ಏನೂ ಆಗಲ್ಲ. ಸ್ವಲ್ಪ ಹಿಂಗೆ ಹಾಕಿ ಮಡಗ್ಬಿಟ್ರೆ ನಾವಂತೂ ಒಂದು ವರ್ಷದ ತನಕ ಮಡಗ್ತೀವಿ, ಕೆಡೋದು ಇಲ್ಲ, ಆದರೆ ಟೇಸ್ಟು ಕಮ್ಮಿ ಆಗಲ್ಲ. ಯಾಕೆಂದರೆ ಹದವಾಗಿ ಹುರಿಬೇಕು, ಬಿಸಿಲಾಗ ಸ್ವಲ್ಪ ಹೊತ್ತು ಒಣಗಿಸ್ಬೇಕು. ಎಲ್ಲ ಧಾನ್ಯಗಳನ್ನೇ ಆಗಲಿ, ಕಾಳುಗಳು, ಚಕ್ಕೆ, ಲವಂಗ ಇವೆಲ್ಲ ಸ್ವಲ್ಪನೇ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಹುರ್ಕೊಳೋದೇ ತುಂಬ ಹದವಾಗಿ ಹುರ್ಕೊಬೇಕು, ಜಾಸ್ತಿ ಸೀಸ್ಬಾರ್ದು, ಕಮ್ಮಿನೂ ಹುರಿಬಾರ್ದು. ಹುರಿದ್ಬಿಟ್ಟು ಆದಮೇಲೆ ಹಾಕೋದ್ರಿಂದ ಎಲ್ಲನೂ ಗಾಳಿಗೆ ಒಂದು ಸ್ವಲ್ಪ ಹಾರಾಡ್ಬೋದು, ಬೆವ್ರು ಥರ ಆಗ್ಬಿಡುತ್ತೆ, ಬೆವ್ತ್ಕೊಂತವೆ ಬಿಸಿಗೆ ಅಂದ್ಬಿಟ್ಟು ಸ್ವಲ್ಪ ಕೈ ಆಡಿಸ್ಬೇಕು. ಧನಿಯಾ ಫಸ್ಟು ಹುರಿದ್ಬಿಟ್ಟು ಕಡಲೆ, ಮೆಣಸು, ಕಡಲೆ ಕಾಳು ಸ್ವಲ್ಪ ಹಾಕ್ಬೋದು. ಸಿಪ್ಪೆ ಸಮೇತ ಹಾಕಿದ್ರೆ ಒಂಥರ ಟೇಸ್ಟ್ ಪ್ರೋಟೀನ್ ಇರುತ್ತೆ ಅಂತ ಕಡಲೆ ಕಾಳನ್ನು ಹಾಕ್ತೀವಿ, ಸ್ವಲ್ಪ ಕಡಲೆನೂ ಹಾಕ್ತೀವಿ, ಹುರ್ಗಡ್ಲೆನೂ ಹಾಕ್ತೀವಿ. ಜೀರಿಗೆ ಹುರ್ಕೊಬೇಕು. ಈ ಜೀರಿಗೆ ತುಂಬಾ ಚೆನ್ನಾಗಿರುತ್ತೆ ಜಾಸ್ತಿ ಹಾಕಿದಷ್ಟು. ಈ ಜೀರಿಗೆ ಹಾಕೋದ್ರಿಂದ ಮೈಗೆ ಚರ್ಮ ರೋಗಕ್ಕೆ ಆಗಲಿ, ಟೇಸ್ಟ್ಗೆ ಆಗಲಿ, ಜೀರ್ಣಶಕ್ತಿಗೆ ಆಗಲಿ ಇನ್ನು ತುಂಬ ಉಪಯುಕ್ತವಾಗಿದೆ ಅಂದ್ಬಿಟ್ಟು ಜೀರಿಗೆನ ಜಾಸ್ತಿ ಹಾಕ್ತೀವಿ. ಗಸಗಸೆ ಹಾಕ್ತೀವಿ ಸ್ವಲ್ಪ ಸ್ವಲ್ಪ, ಯಾಕೆ ಧನಿಯಾ ಪುಡಿನೂ ಮಾಡ್ಕೋತೀವಿ. ಸಾಂಬಾರಿಗೆ ಬೇರೆ, ಮಟನ್ ಸಾಂಬಾರಿಗೆ ಬೇರೆ ಮಾಡ್ಕೋತೀವಿ. ಯಾಕೆಂದರೆ ಮಟನ್ ಸಾಂಬಾರಿಗೆ ಹಾಕೋ ಇಂಗ್ರೀಡಿಯೆಂಟ್ಸ್ ಕಮ್ಮಿ ಆಗಿರುತ್ತೆ. ಇದು ಸಾಂಬಾರು ಪೌಡರ್, ಇದು ಸಾಂಬಾರು ಪೌಡರ್ಗೆ ಜಾಸ್ತಿ ಐಟಮ್ ಹಾಕ್ತೀವಿ. ಅದರಿಂದ ಅದು ಬೇರೆ ಟೇಸ್ಟ್ ಬರುತ್ತೆ, ಇದು ಬೇರೆ ಟೇಸ್ಟ್ ಬರುತ್ತೆ. ಅದು ಬೇರೆ ಉದ್ದಿನ ಬೇಳೆನ ನಾವು ಮಟನ್ ಸಾರಿಗೆಲ್ಲ ಹಾಕಲ್ಲ, ಅದು ಸಾಂಬಾರು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ. ಉದ್ದಿನ ಬೇಳೆ ಮೇಲೆ ಅದು ಹಾಕೋದ್ರಿಂದ ಚೆನ್ನಾಗಿರಲ್ಲ, ಪೌರಾಣಿಕವಾಗೂ ಚೆನ್ನಾಗಿರಲ್ಲ. ಉದ್ದಿನ ಬೇಳೆ ರಾವು ತತ್ವ ಅಂತ ಮಟನ್ ಸಾರಿಗೆ ಹಾಕಲ್ಲ. ಉದ್ದಿನ ಬೇಳೆ ಮಾತ್ರ ಬೇರೆ ಸಾಂಬಾರ್ಗೆ, ಸಾಂಬಾರು ಪೌಡ್ರಿಗೆ ಸರಿಯದು ಎಲ್ಲ ಸಾಂಬಾರಿಗೆ. ಮಟನ್ ಸಾರಿಗೆ ಸೋಕ್ಸಲ್ಲ ಉದ್ದಿನ ಬೇಳೆ ನಾವು. ಇನ್ನೆಲ್ಲ ಕಾಳುಗಳು ಸೇರಿಸ್ಬೋದು. ಉದ್ದಿನ ಬೇಳೆ, ಕರ್ಬೇವಿನ ಸೊಪ್ಪು, ಸಾಸಿವೆ ಇವೆಲ್ಲ ಮಟನ್ ಸಾರಿಗೆ ಹಾಕಲ್ಲ ನಾವು. ನಾವು ಸ್ವಲ್ಪ ಅಕ್ಕಿ ಹುರ್ಕೊಂತೀವಿ, ಆದರೆ ಎರಡಕ್ಕೂ ಹಾಕ್ತೀವಿ. ಮಟನ್ ಸಾಂಬಾರ್ಗೂ ಹಾಕ್ಬೋದು ಅಕ್ಕಿ, ಕಡಲೆ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಬೋದು, ಮೆಣಸು, ಚಕ್ಕೆ, ಲವಂಗ ಇವೆಲ್ಲ ಮಟನ್ ಸಾಂಬಾರ್ಗೆ ಹಾಕ್ತೀವಿ. ಗಸಗಸೆ ಮಟನ್ ಸಾಂಬಾರಿಗೆ ಬೇರೆ ಹಾಕ್ತೀವಿ. ಬ್ಯಾಡಿಗೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿನ ಸ್ವಲ್ಪ ಅಕ್ಕಿ ಜಾಸ್ತಿ ಇದ್ರೂ ಮಟನ್ ಸಾಂಬಾರಿಗೆ ಚೆನ್ನಾಗಿರುತ್ತೆ.
ಮಾಮೂಲಿ ಸಾಂಬಾರಿಗೆ ಸ್ವಲ್ಪ ಅಕ್ಕಿ ಕಮ್ಮಿನೇ ಹಾಕ್ತೀವಿ. ಎರಡಕ್ಕೂ ಒಂದೇ ಸಲ ಒಂದೇ ದಿನ ಹುರ್ಕೊಂಡ್ರೆ ಒಂದು ವರ್ಷಕ್ಕಾಗೋಷ್ಟು ಮಾಡ್ಕೊಬೋದು. ಒಂದೊಂದ್ಸಲ ಜಲ್ದಿನೇ ಖಾಲಿ ಆಗ್ಬಿಡುತ್ತೆ. ಧನಿಯಾ 2 ಕೆಜಿ ಸಾಂಬಾರ್ ಪೌಡ್ರಿಗೆ, 1 ಕೆಜಿ ಮಟನ್ ಸಾಂಬಾರ್ಗೆ, 3 ಕೆಜಿ ಮಾಡ್ಕೊತೀವಿ. ತುಂಬಾನೇ ಸಾಂಬಾರ್ ಮಾಡೋದು ಜಾಸ್ತಿ ನಾವು. ಉಪ್ಸಾರೆಲ್ಲ ಕಮ್ಮಿ ಮಾಡ್ತೀವಿ. ಆದರೆ ಉಪ್ಸಾರು ತಿನ್ನೋದ್ರಿಂದ ಒಳ್ಳೇದು ಅಂದ್ಬಿಟ್ಟು ಮಾಡ್ತಾ ಇರ್ತೀವಿ. ಆದರೆ ಸಾಂಬಾರ್ ಪೌಡ್ರ್ ಬಸ್ಸಾರಿಗೆ ಸಾಸಿವೆನ ತುಂಬ ಚೆನ್ನಾಗಿ ಹುರ್ಕೊಳೋದ್ರಿಂದ ಅದರ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಅದು ಚಟ ಚಟ ಅನ್ಬೇಕು, ಕಹಿ ಅಂಶ ಇರುತ್ತೆ. ಅದಕ್ಕೆ ತುಂಬ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಹಸಿ ವಾಸನೆ ಹೋಗುತ್ತೆ, ಕಮ್ಮಗಿರುತ್ತೆ. ಹುರಿಯೋದ್ರಿಂದ ಅದು ಕಹಿನೂ ಹೋಗುತ್ತೆ. ಸಾಸಿವೆನ ಈ ನಾನ್ ವೆಜ್ ಪೌಡ್ರಿಗೆಲ್ಲ ಹಾಕಲ್ಲ, ಅದನ್ನು ಬೇರೆ ಬರೀ ಸಾಂಬಾರ್ ಪೌಡ್ರ್ ಮಾತ್ರ ಹಾಕ್ತೀವಿ. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಿಸಿಲಾಗ ಒಣಗಿದಾವೆ. ತೊಟ್ಟೆಲ್ಲ ಕಟ್ ಮಾಡ್ಕೊಂಡ್ರೆ, ತೊಟ್ಟು ಹಾಕಿದ್ರೆ ಚೆನ್ನಾಗಿರಲ್ಲ. ತೊಟ್ಟು ಹಾಕಿದ್ರೆ ಪುಡಿ ಜಾಸ್ತಿ ಆಗುತ್ತೆ, ಆದರೆ ಟೇಸ್ಟ್ ಮಂಕಾಗುತ್ತೆ. ಅದಕ್ಕೆ ತೊಟ್ಟೆಲ್ಲ ತೆಗ್ದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿನೂ, ಗುಂಟೂರು ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ 3 ಥರ ಹಾಕ್ತೀವಿ. 3 ಮೆಣಸಿನ್ಕಾಯಿಗೂ ತೊಟ್ಟು ತೆಗಿಯೋದ್ರಿಂದ ಅದ್ರ ಕಹಿ, ಅದ್ರದ್ದು ಮಂಕು ಇರುತ್ತೆ ತೊಟ್ಟು, ಅದನ್ನ ಹಾಕ್ಬಾರ್ದು. ಈ ಅಂಗಡಿಯೊಳಗೆಲ್ಲ ಹಾಕ್ಬಿಡ್ತಾರೆ, ಅಂಗಡಿ ಪೌಡ್ರ್ ಒಳಗೆಲ್ಲ ಚೆನ್ನಾಗಿರಲ್ಲ. ಸ್ವಲ್ಪ ಲವಂಗನೂ ಚಕ್ಕೆನೂ ಹಾಕ್ತೀವಿ. ಆದರೆ ಸಾಂಬಾರಿಗೆ ಜಾಸ್ತಿ ಹಾಕಲ್ಲ. ಸಾಂಬಾರ್ ಪೌಡ್ರಿಗೆ ಮಟನ್ ಸಾಂಬಾರ್ಗಾದ್ರೆ ಜಾಸ್ತಿ ಹಾಕ್ತೀವಿ. ನಮಗೆ ಬೇಕಾದ್ರೆ ಡೈಲಿ ಯೂಸ್ ಮಾಡುವಾಗ ಮಟನ್ ಸಾಂಬಾರಿಗೆ ಇನ್ನೂ ಟೇಸ್ಟ್ ಬೇಕು ಅಂದರೆ ಜಾಸ್ತಿ ಹಾಕೊಬೋದು ರುಬ್ಬುವಾಗ. ಈಗ ಸ್ವಲ್ಪ ಹಾಕಿರ್ತೀವಿ. ಅದು ಒಂದು 4-5 ತಿಂಗಳು ಬರುತ್ತೆ ಅಷ್ಟೇ 1 ಕೆಜಿ ನಮ್ಮ ಮನೆ ಧನಿಯಾ ಪೌಡ್ರು, ಧನಿಯಾ ಮಟನ್ ಸಾಂಬಾರ್ ಪೌಡ್ರು. ಅದರಿಂದ ನಾವು ಸ್ವಲ್ಪನೇ ಮಾಡ್ಕೊಂಡಿರ್ತೀವಿ. ಇದು ಮಾಮೂಲಿ ಸಾಂಬಾರು. ಮಾಮೂಲಿ ಸಾಂಬಾರಿಗೆ ಎಲ್ಲ ಹುರ್ಕೊಂಡು ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಬಿಸಿ ಬಿಡಬಾರ್ದು ಜಾಸ್ತಿ. ಚಕ್ಕೆನೂ ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಬೇಕೆಂದ್ರೆ ತುಂಬ ದಿನ ಮಡಗ್ತೀವಲ್ವ, ಅದು ಕೆಡಬಾರ್ದು ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಯೋದ್ರಿಂದ ಅದು ಸ್ಮೆಲ್ಲು ಜಾಸ್ತಿ ಬರುತ್ತೆ ಚಕ್ಕೆ ಲವಂಗಕ್ಕೆ. ಮಟನ್ ಸಾಂಬಾರಿಗೆ ಜಾಸ್ತಿ ಹಾಕೊಳೋದು ತುಂಬ ಒಳ್ಳೆಯದು. ಸಾಂಬಾರು ಪೌಡ್ರಿಗೆ ಏನು ಜಾಸ್ತಿ ಏನು ಬೇಡ.
ಚಕ್ಕೆ ಲವಂಗ, ಏಲಕ್ಕಿ ಕಾಯಿನೂ ಎರಡಕ್ಕೂ ಹಾಕ್ತೀವಿ. ಅದನ್ನು ಸ್ವಲ್ಪ ಅರಿಶಿನನೂ ಹುರಿತೀವಿ. ಅರಿಶಿನ ಎಲ್ಲ ಕುಟ್ಟಿ ಪೌಡ್ರು ಸ್ವಲ್ಪ ದಪ್ಪ ದಪ್ಪ ಪೌಡ್ರ್ ಮಾಡ್ಕೊತೀವಿ. ಅರಿಶಿನ ಕೊಂಬು ತಂದು ಫ್ರೆಶ್ ಆಗಿರುತ್ತೆ ಅರಿಶಿನ ಕೊಂಬು ತಂದರೆ. ಅದನ್ನು ಕುಟ್ಟಿ ಅದಕ್ಕೂ ಹಾಕ್ತೀವಿ, ಇದಕ್ಕೂ ಹಾಕ್ತೀವಿ. ಜಾಸ್ತಿ ಸ್ವಲ್ಪ ಚೆನ್ನಾಗಿ ಹಾಕ್ತೀವಿ. ಏಲಕ್ಕಿ ಕಾಯಿನೂ ಚೆನ್ನಾಗಿ ಹುರಿದ್ಬಿಟ್ಟು ಮಟನ್ ಸಾಂಬಾರಿಗೂ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಮಾಮೂಲಿ ಸಾಂಬಾರು ಕಮ್ಮಿನೇ ಹಾಕ್ತೀವಿ. ಹಾಕೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ, ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ ಏಲಕ್ಕಿ ಕಾಯಿಯಿಂದ. ಊಟ ಅಂದ್ಬಿಟ್ಟು ಏಲಕ್ಕಿ ಕಾಯಿನೂ ಹಾಕ್ತೀವಿ. ಸೋಂಪು ಹಾಕ್ಬೋದು ಹಾಕೋರು ಮಟನ್ ಸಾಂಬಾರಿಗೆ. ಮಾಮೂಲಿ ಸಾಂಬಾರಿಗೆ ಸೋಂಪು ಹಾಕಿದ್ರೆ ಚೆನ್ನಾಗಿರಲ್ಲ, ಅದು ಹಾಕ್ತೀವಿ ಒಂದೊಂದ್ಸಲ. ಈಗ ತಂದಿರೋದಕ್ಕೆ ಹಾಕಿಲ್ಲ ಸೋಂಪುನು. ಗಸಗಸೆ ಚೆನ್ನಾಗಿ ಹುರ್ಕೊಂತ ಇದೀವಿ. ಈ ಗಸಗಸೆ ಒಳಗೆ ಸ್ವಲ್ಪ ಹಳೇದ್ ಮಾಡಬಾರ್ದು, ಕಹಿ ಅಂಶನೂ ಬರುತ್ತಿದ್ದು. ಫ್ರೆಶ್ ಆಗಿ ತಂದು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಗಸಗಸೆ. ಗಸಗಸೆನ ನಾನು ಸ್ವಲ್ಪ ಸಾಂಬಾರು ಕಮ್ಮಿನೇ ಹಾಕೋದು, ಮಟನ್ ಸಾಂಬಾರು ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ. ಇದು 1 kg, ಅದು 2 kg ಧನಿಯಾ. ಮೆಂತ್ಯ ಮಾತ್ರ ಇದಕ್ಕೆ ಹಾಕಲ್ಲ, ಇದಕ್ಕೇನು ಜಾಸ್ತಿ, ಇದಕ್ಕೇನು ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಮಟನ್ ಸಾಂಬಾರಿಗೆ ಕಹಿ ಹೊಡೆದು ಬಿಡುತ್ತೆ ಜಾಸ್ತಿ ಹಾಕಿದ್ರೆ. ಮಾಮೂಲಿ ಸಾಂಬಾರಿಗಾದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಚೆನ್ನಾಗಿ ಹೊಂದ್ಕೊಳುತ್ತೆ. ಮೆಂತ್ಯ ಜಾಸ್ತಿ ಹಾಕ್ತಾರೆ, ಮಾಮೂಲಿ ಅಷ್ಟು ಹಾಕಬೇಕು. 2 kgಗೆ ಒಂದು 150 ಗ್ರಾಮ್ ಹಾಕಿದ್ದೀವಿ ಮೆಂತ್ಯ. ಮೆಣಸು ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಜೀರಿಗೆ ಅರ್ಧ kgಗೆ ಅಷ್ಟು ಹಾಕಿದ್ದೀವಿ, ಮನೆಗೆ ಸ್ವಲ್ಪ ಇತ್ತು ಅದು ಹಾಕಿದ್ದೀವಿ. ಜೀರಿಗೆ ಮಾತ್ರ ತುಂಬಾನೇ ಹಾಕ್ತೀವಿ. ಇದು ಕಡಲೆ ಕಾಳು, ಕಡಲೆಬೇಳೆ, ಕಡಲೆಕಾಳು, ಕಡಲೆ ಎಲ್ಲ ಹುರಿದು ಹಾಕಿದ್ದೀವಿ ಆಗಲೇ. ಸ್ವಲ್ಪ ಇನ್ನೂ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಕಡಲೆಕಾಳು ಹಾಕ್ತಾ ಇದ್ದೀವಿ. ಕಡಲೆಬೇಳೆನ, ಕಡಲೆಬೇಳೆ ಹಾಕೋದ್ರಿಂದ ಅದು ಟೇಸ್ಟ್ ಸಖತ್ತಾಗಿರುತ್ತೆ. ಕಡಲೆಕಾಳು ಹಾಕಿರ್ತೀವಿ, ಆದರೆ ಇದು ಒಂದು ಸ್ವಲ್ಪ ಹಾಕೋಣ ಅಂತ ಕಡಲೆಬೇಳೆನೂ ಹಾಕ್ತಾ ಇದ್ದೀನಿ. ಈ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಒಣಗಿರುತ್ತೆ, ಅದನ್ನ ಒಂದು ಚೀಲಕ್ಕೆ ಹಾಕೊಂಡು ಚೆನ್ನಾಗಿ ಒಂದು ದೊಣ್ಣೆನೋ ಕಲ್ಲೋ ತಗೊಂಡು ಕುಟ್ಟಿದ್ರೆ ಎಲ್ಲ ಪುಡಿ ಆಗುತ್ತೆ. ಜಲ್ದಿನೇ ಹುರ್ಕೊಬೋದು, ಎಲ್ಲ ಒಣಗಿರುತ್ತಲ್ವ, ಅದರಿಂದ ಚೆನ್ನಾಗಿ ಪುಡಿಯಾಗಿರುತ್ತೆ. ಮನೆಗೆ ಘಾಟು ಬರಲ್ಲ, ಆಮೇಲೆ ಪುಡಿನೂ ಕೆಡಲ್ಲ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹುರಿಯೋದ್ರಿಂದ, ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರಿಯೋದ್ರಿಂದ ಘಾಟೆ ಆಗಲ್ಲ, ಮೆಣಸಿನ್ಕಾಯಿ ಘಾಟೆ ಗೊತ್ತಾಗಲ್ಲ ನಮಗೆ. ಇಷ್ಟಾನ ಹುರಿಬೋದು. ಆದರೆ ಮೆಣಸಿನ್ಕಾಯಿ ಒಣಗಿಸಿರೋದ್ರಿಂದ ಚೆನ್ನಾಗಿ ಪುಡಿನೇ ಮಾಡ್ಕೊಂಬಿಟ್ಟಿದೀವಿ. ಅದ್ರ ದಪ್ಪ ದಪ್ಪ ಚೀಲಕ್ಕೆ ಹಾಕಿ ಚೆನ್ನಾಗಿ ಕುಟ್ಟಿರೋದಕ್ಕೆಲ್ಲ ಪುಡಿನೇ ಆಗಿದೆ ಅದು. ಮೆಣಸಿನ್ಕಾಯಿ 2 ಕೆಜಿ ಧನಿಯಾಗೆ 3 ಥರ ಮೆಣಸಿನ್ಕಾಯಿ 2 ಕೆಜಿ ಇದೆ. 3 ಥರನೂ ಮೆಣಸಿನ್ಕಾಯಿಂದ ಮಾಮೂಲಿ ಖಾರದ ಮೆಣಸಿನ್ಕಾಯಿ 1 ಕೆಜಿ, ಗುಂಟೂರು 1 ಕೆಜಿ, ಬ್ಯಾಡಗಿ ಅರ್ಧ ಕೆಜಿ. ಇಷ್ಟು ಹಾಕೋದ್ರಿಂದ ಖಾರ ಲಿಮಿಟಾಗಿರುತ್ತೆ, ಕರೆಕ್ಟಾಗಿರುತ್ತೆ. ಖಾರ ಇದ್ರೇ ಸಾಂಬಾರು ಚೆನ್ನಾಗಿರೋದು. ಖಾರ ಹಾಕೋದ್ರಿಂದ ನಮಗೂ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಕಮ್ಮಿನೂ ಹಾಕ್ಬೋದು, ಜಾಸ್ತಿನೂ ಹಾಕ್ಬೋದು. ನಾವು 1 ಕೆಜಿಗೆ 2 ಕೆಜಿ ಧನಿಯಕ್ಕೆ 2 ಕೆಜಿ ಮೆಣಸಿನ್ಕಾಯಿನೂ ಹಾಕ್ತೀವಿ. ಆದರೆ 3 ಥರನೂ ಹಾಕ್ತೀವಿ. 3 ಥರ ಇರುತ್ತಲ್ವ ಖಾರ. ಮೆಣಸಿನ್ಕಾಯಿ 1 ಕೆಜಿ, ಮಾಮೂಲಿ ಮೆಣಸಿನ್ಕಾಯಿ ಮೀಡಿಯಮ್ ಆಗಿರುತ್ತೆ ಖಾರ ಗುಂಟೂರಾಗೆ. ಬ್ಯಾಡಗಿ ಮೆಣಸಿನ್ಕಾಯಿಗೆ ಅಷ್ಟು ಖಾರ ಇರಲ್ಲ. ಮೆಣಸು ಬೇರೆ ಹಾಕಿರ್ತೀವಿ, ಅದ್ರಾಗ ತುಂಬಾ ಖಾರನೂ ಇರುತ್ತೆ. ನಾವು ಖಾರ ಸ್ವಲ್ಪ ಮೀಡಿಯಮ್ ಆಗಿ ಹಾಕಿರ್ತೀವಿ. 1 ಕೆಜಿ ಧನಿಯಕ್ಕೆ ಅದು 3/4 ಕೆಜಿಯಷ್ಟು ಮೆಣಸಿನ್ಕಾಯಿ ಹಾಕ್ತೀವಿ ಧನಿಯಾ ಪೌಡ್ರಿಗೆ. ಕರ್ಬೇವಿನ ಸೊಪ್ಪನ್ನ 1-2 ಕಟ್ಟಷ್ಟು ಲಾಸ್ಟ್ ಬಾಣಲಿ ಒಳಗೆ ಬಿಟ್ಬಿಟ್ರೆ ಚೆನ್ನಾಗಿ ಗರಿಗರಿ ಆಗುತ್ತೆ ಕರ್ಬೇವಿನ ಸೊಪ್ಪು. ಅದನ್ನು ಹಾಕಿ ಮಿಲ್ಗೆ ಹಾಕ್ಸ್ಕೊಂಬಂದ್ಬಿಟ್ಟು ಚೆನ್ನಾಗಿ ಗಾಳಿಗೆ ಹಾರಾಡಿಸಿ ಹಾರಾಕ್ ಬಿಟ್ಬಿಡ್ಬೇಕು. ಬಿಸಿ ಇದ್ದಾಗ ಜರಡೆ ಹಿಡಿಯೋಕ್ಕಾಗಲ್ಲ, ಉಂಡುಂಡೆ ಥರ ಆಗ್ಬಿಡುತ್ತೆ. ಅದನ್ನು ಸ್ವಲ್ಪ ಆರಿದ್ಮೇಲೆ ಜರಡೆ ಹಿಡಿದು ಗಾಳಿ ಆಡ್ದಿದ್ದ ಪಾತ್ರೆ ಒಳಗೆ ಡಬ್ಬನೇ ಆಗಲಿ, ನಾವು ಕುಕ್ಕರಾಗ ಹಾಕೊಂಬಿಡ್ತೀವಿ, ಗಾಳಿನೇ ಆಡಲ್ಲ ಅದಕ್ಕೆ. 5 ಲೀಟ್ರ್ ಕುಕ್ಕರ್ ಇದೆ. ಒಂದು 5 ಲೀಟ್ರು, 5 ಲೀಟ್ರ್ ಕುಕ್ಕರ್ಗೆ ಹಾಕೊಂಬಿಟ್ಟು ಎಷ್ಟು ದಿನ ಆದರೂ ಗಾಳಿ ಆಡಲ್ಲ. ಅದು ಬಾಯಿ ಕ್ಲೀನಾಗಿ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟಂತೂ ಒಂಚೂರು ಹುಳ ಅಂಶನೇ ಇರಲ್ಲ. ಎಷ್ಟೇ ಥಂಡಿ ಒಳಗಿರಲಿ, ಎಷ್ಟೇ ಗಾಳಿ ಇದ್ರೂ ನಾವು ಪುಡಿ ಒಂಚೂರು ಕೆಡಲ್ಲ. 5 ಲೀಟ್ರ್ ಕುಕ್ಕರ್ಗೆ ಹಾಕಿ ಮಡಗ್ಬಿಡ್ತೀವಿ. ತುಂಬ ಒಂದು 2-3 ತಿಂಗಳಾದ್ಮೇಲೆ ಎತ್ಕೊಳೋದು ಅಂತ ಅದನ್ನು ಮುಚ್ಚಳ ಹಾಕಿ ಸಜ್ಜೆ ಮೇಲೆ ಇಟ್ಬಿಡ್ತೀವಿ. ಇದನ್ನು ಇನ್ನೊಂದು ಡಬ್ಬಕ್ಕೆ ಒಂದು 3 ಕೆಜಿ ಆಗೋಷ್ಟು ಡಬ್ಬಕ್ಕೆ ಹಾಕಂತೀವಿ. ಮಾಮೂಲಿ ಬಳಸೋಕ್ಕೆ ಒಂದು ಅರ್ಧ ಕೆಜಿಯಷ್ಟು ಚಿಕ್ಕ ಡಬ್ಬಕ್ಕೆ ಹಾಕಂತೀವಿ. ಒಟ್ಟು ಎಲ್ಲ ನಮ್ಮದು ಪೌಡ್ರ್ ಆಗಿರೋದು ಇವಾಗ ಒಂದು 5-6 ಕೆಜಿ ಪೌಡ್ರ್ ಆಗಿದೆ. ಸಾಂಬಾರ್ ಪೌಡ್ರು, ಧನಿಯಾ 2 ಕೆಜಿ, ಕಾಳುಗಳೆಲ್ಲ ಸೇರಿ ಮೆಣಸಿನ್ಕಾಯಿ ಎಲ್ಲ ಸೇರಿ ಒಂದು 5-6 ಆಗಿದೆ. 5-6 ಕೆಜಿ ಆಗಿರುತ್ತೆ. ಅದನ್ನು ಒಂದು ವರ್ಷದ ತನಕ ನಾವು ಮಾಡ್ತೀವಿ. ಧನಿಯಾ ಪೌಡ್ರು 1 ಕೆಜಿಯಷ್ಟು ಧನಿಯಾ ಹಾಕ್ಸ್ಕೊಂಬಂದಿದ್ವಿ, ಅದು 1.5 ಕೆಜಿ ಅಷ್ಟಾಗಿರುತ್ತೆ. ಇಂಗ್ರೀಡಿಯೆಂಟ್ಸ್ ಕಮ್ಮಿ ಹಾಕಿರ್ತೀವಿ ಅದಕ್ಕೆ. 3 ಡಬ್ಬ, ಒಂದು ಧನಿಯಾ ಪುಡಿ ಡಬ್ಬ ಇದು, ಮಟನ್ ಸಾಂಬಾರ್ ಪೌಡ್ರದ್ದು ಇದು ಇಷ್ಟಾಗಿದೆ. 1.5 ಕೆಜಿ ಅಷ್ಟಾಗಿದೆ ಇದು. ಒಂದು 2.5 1.75 ಕೆಜಿ ಅಷ್ಟು, ಇದೊಂದು 3 ಕೆಜಿ ಅಷ್ಟಿದೆ.
ಇದು ಸಾಂಬಾರ್ ಪೌಡ್ರು ಕುಕ್ಕರಾಗೆ ಒಂದು 5 ಕೆಜಿ ಕುಕ್ಕರ್ ಅದು 5 ಕೆಜಿ 5 ಲೀಟ್ರ್ ಕುಕ್ಕರ್ ಅದು. ಅದು ಅಷ್ಟಾಗಿದೆ, ತುಂಬಾನೇ ಚೆನ್ನಾಗಿದೆ. ಕಲರ್ ಬೇಕು ಅಂದ್ರಿನ ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಬೋದು. ನಾವು ಒಂದು ಅರ್ಧ ಕೆಜಿ ಹಾಕಿದೀವಿ, 3/4 ಕೆಜಿ ಅಷ್ಟು ಹಾಕಿದ್ರು.